ಛತ್ತೀಸ್ಗಢದ ಕರೆಗುತ್ತಲು ಬೆಟ್ಟದಲ್ಲಿ ನಡೆದ ಆಪರೇಷನ್ ಬ್ಲಾಕ್ ಫಾರೆಸ್ಟ್ ಕಾರ್ಯಾಚರಣೆಯನ್ನು ವಿಶೇಷವಾಗಿ ನಿರ್ವಹಿಸಿದ ಹಿನ್ನೆಲೆಯಲ್ಲಿ ಸಿಆರ್ಪಿಎಫ್, ಛತ್ತೀಸ್ಗಢ ಪೊಲೀಸ್, DRG ಮತ್ತು ಕೋಬ್ರಾ ಸಿಬ್ಬಂದಿಯನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಇಂದು ಸನ್ಮಾನಿಸಿದರು. ಛತ್ತೀಸ್ಗಢದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಮುಖ್ಯಮಂತ್ರಿ ವಿಷ್ಣುದೇವ್ ಸಾಯಿ ಮತ್ತು ಉಪಮುಖ್ಯಮಂತ್ರಿ ವಿಜಯ್ ಶರ್ಮಾ ಸಹ ಪಾಲ್ಗೊಂಡಿದ್ದರು. ಈ ವೇಳೆ ಸಚಿವ ಅಮಿತ್ ಷಾ, ನಕ್ಸಲ್ ವಿರೋಧಿ ಕಾರ್ಯಾಚರಣೆ ಸಮಯದಲ್ಲಿನ ಯೋಧರ ಶೌರ್ಯ ಹಾಗೂ ಸಾಹಸವನ್ನು ಕಾರ್ಯಾಚರಣೆಗಳ ಇತಿಹಾಸದಲ್ಲಿ ಸುವರ್ಣ ಅಧ್ಯಾಯವೆಂದು ಸ್ಮರಿಸಲಾಗುತ್ತದೆ. ಎಲ್ಲ ನಕ್ಸಲರು ಶರಣಾಗುವವರೆಗೆ ಅಥವಾ ದೇಶವನ್ನು ನಕ್ಸಲ್ವಾದದಿಂದ ಮುಕ್ತಗೊಳಿಸುವವರೆಗೆ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ವಿರಮಿಸುವುದಿಲ್ಲ. ಭದ್ರತಾ ಪಡೆಗಳು ಕರೆಗುತ್ತಲು ಬೆಟ್ಟದಲ್ಲಿ ಅತ್ಯಂತ ಉತ್ಸಾಹದಿಂದ ಕಾರ್ಯಾಚರಣೆ ನಡೆಸಿ ನಕ್ಸಲರ ಮೂಲ ಶಿಬಿರವನ್ನು ನಾಶಪಡಿಸಿವೆ ಎಂದು ಹೇಳಿದರು. ಈ ಬೆಟ್ಟದ ಮೇಲೆ ನಿರ್ಮಿಸಲಾಗಿದ್ದ ನಕ್ಸಲರ ಶಿಬಿರಗಳು ಪೂರೈಕೆ ಸರಪಳಿಯನ್ನು ಛತ್ತೀಸ್ಗಢ ಪೊಲೀಸ್, ಸಿಆರ್ಪಿಎಫ್, ಜಿಲ್ಲಾ ಮೀಸಲು ಪಡೆಗಳು ಮತ್ತು ಕೋಬ್ರಾದ ಯೋಧರು ಯಶಸ್ವಿ ಕಾರ್ಯಾಚರಣೆ ನಡೆಸಿ ನಾಶಪಡಿಸುವಲ್ಲಿ ಸಫಲರಾಗಿದ್ದಾರೆ. ನಕ್ಸಲರು ಅಭಿವೃದ್ಧಿ ಹೊಂದಿದ ಪ್ರದೇಶಗಳಲ್ಲಿ ಹಾನಿಯುಂಟು ಮಾಡುತ್ತಿದ್ದು, ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಅವಕಾಶ ನೀಡುತ್ತಿಲ್ಲ. ಇದೀಗ ನಕ್ಸಲ್ ವಿರೋಧಿ ಕಾರ್ಯಾಚರಣೆಯಿಂದಾಗಿ ಪಶುಪತಿನಾಥದಿಂದ ತಿರುಪತಿವರೆಗಿನ ಪ್ರದೇಶದ ಆರು ಪಾಯಿಂಟ್ ಐದು ಕೋಟಿ ಜನರ ಜೀವನದಲ್ಲಿ ಹೊಸ ಸೂರ್ಯೋದಯವಾದಂತಾಗಿದೆ ಎಂದು ಅಮಿತ್ ಷಾ ಹೇಳಿದರು.
इसके अलावा सीआरपीएफ है, कोबरा जो बटालियन है वो है, DRG है, इन्होंने एक संयुक्त ऑपरेशन किया था और तीस अप्रैल तीस अप्रैल को इस कोरेगुट्टा।